Very good. ಬ್ರಹ್ಮಶ್ರೀ ಪಿತಾಮಹ ಸುಭಾಷ್ ಪತ್ರೀಜಿ ಅವರಿಗೆ ವಂದಿಸುತ್ತ, ಸ್ವರ್ಣಮಾಲ ಪತ್ರೀಜಿ ಅಮ್ಮನವರಿಗೆ ವಂದಿಸುತ್ತ, PSSM ಮೂಮೆಂಟ್ನ ಎಲ್ಲಾ ಪಿರಮಿಡ್ ಮಾಸ್ಟರ್ಗಳಿಗೆ ವಂದಿಸುತ್ತಾ, ಹರಿವಾಯುಗಳಿಗೆ ವಂದಿಸುತ್ತಾ, ಭಗವಂತ ನಾರಾಯಣನಿಗೆ ವಂದಿಸುತ್ತಾ, ಗ್ರ್ಯಾಂಡ್ ಮಾಸ್ಟರ್ ಪ್ರಬೋಧಚ್ಯುತ್ ಮಾಸ್ಟರ್ ಅವರಿಗೆ ವಂದಿಸುತ್ತಾ, ಲೋಕ ಕಲ್ಯಾಣಾರ್ಥವಾಗಿ ಅಂತ ನಡೀತಾ ಇರುವ ನಮ್ಮ ಈ ಧ್ಯಾನ ಯಜ್ಞದಲ್ಲಿ ಯೂಟ್ಯೂಬ್ ZOOM ನಲ್ಲಿ ಭಾಗವಹಿಸಿದಂತ ಎಲ್ಲ ಧ್ಯಾನ ಯೋಗಿ ಬಂಧುಗಳಿಗೆ ವಂದಿಸುತ್ತಾ, ನಮ್ಮ ಈ ಧ್ಯಾನ ಯಜ್ಞಕ್ಕೆ ಸಮಸ್ತ ಬ್ರಹ್ಮಾದಿ ದೇವತೆಗಳನ್ನ, ಯಕ್ಷಗಂಧರ್ವ ಕಿನ್ನರ ನಾಗರ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಮೇಲಿನ ಲೋಕಗಳ ಎಲ್ಲ ಆಸ್ಟ್ರಲ್ ಮಾಸ್ಟರ್ಸ್, ಎನ್ಲೈಟನ್ಡ್ ಮಾಸ್ಟರ್ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಸಪ್ತರ್ಷಿಗಳನ್ನ, ಸಪ್ತರ್ಷಿ ಪತ್ನಿಯರನ್ನ, ತ್ರಿಮೂರ್ತಿಗಳನ್ನ, ತ್ರಿಶಕ್ತಿಯರ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಸದಾನಂದ ಯೋಗಿಗಳು, ಮಹಾವತಾರ್ ಬಾಬಾಜಿಯವರು, ರಮಣ ಮಹರ್ಷಿಗಳು, ಲಹರಿ ಮಹರ್ಷಿಗಳು, ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿಗಳು, ಬುದ್ಧ ಭಗವಾನರು, ಮಹಾವೀರರ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಲೋಕ ಕಲ್ಯಾಣಾರ್ಥವಾಗಿ ಅಂತ ಹೇಳಿ ಯಾರೆಲ್ಲ ಕೂತು ತಪಸ್ಸು ಮಾಡ್ತಾ ಇದ್ದಾರೆ, ಧ್ಯಾನ ಮಾಡ್ತಾ ಇದ್ದಾರೆ, ಯೋಗಿಗಳು, ಸಿದ್ಧಪುರುಷರು, ಋಷಿಮುನಿಗಳು, ಹಿಮಾಲಯದ ಯೋಗಿಗಳು, ಅವರೆಲ್ಲರ ಚೈತನ್ಯವನ್ನು ಕೂಡ ನಮ್ಮ ಈ ಧ್ಯಾನ ಯಜ್ಞದಲ್ಲಿ ಆವಾಹನೆಯನ್ನು ಮಾಡೋಣ. ನಮ್ಮೆಲ್ಲರ ಪೂರ್ಣಾತ್ಮನನ್ನ, ವಸುಂಧರಾ ಮಾತೆಯನ್ನ ಆವಾಹನೆಯನ್ನು ಮಾಡ್ತಾ, ವಿಶ್ವರೂಪಿಯಾದ ಪರಬ್ರಹ್ಮ ಸ್ವರೂಪಿಯಾದ ಭಗವಂತನನ್ನ ಆವಾಹನೆಯನ್ನು ಮಾಡ್ತಾ, ಅವರೆಲ್ಲರ ಚೈತನ್ಯ ಫ್ರೀಕ್ವೆನ್ಸಿಯಲ್ಲಿ ನಾವೆಲ್ಲರೂ ಒಂದಾಗಿ ಈ ಧ್ಯಾನ ಯಜ್ಞದಲ್ಲಿ ಮುಂದುವರಿಯೋಣ ಅಂತ ಹೇಳ್ತಾ, ಈಗ ಮಾಸ್ಟರ್ಸ್, ನಾವೀಗಾಗಲೇ ಭಾಗವತ ಚಿಂತನೆಯನ್ನು ಮಾಡ್ತಾ ಇದ್ವಿ. ಭಾಗವತದಲ್ಲಿ ಧರ್ಮರಾಜನ ರಾಜಸೂಯ ಯಾಗ, ಆ ಧರ್ಮರಾಜನ ರಾಜಸೂಯ ಯಾಗ ಹೇಗೆ ತಾನು ನೆರವೇರ್ತು ಅನ್ನೋದನ್ನ ನಾವು ನಿನ್ನೆ ದಿವಸ ನೋಡ್ತಾ ಇದ್ವಿ. ಅದರಲ್ಲಿ ಧರ್ಮರಾಜ ತಾನು ಕೃಷ್ಣನ ಒಂದು ಮೇಲುಸ್ತುವಾರಿಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ, ಅಂತಂದ್ರೆ ಹಿಂದೆ ಯಾರೂ ಮಾಡಿಲ್ಲ, ಮುಂದೆ ಯಾರೂ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ ಅಂತಹ ವೈಭವಿತವಾದಂತಹ ಒಂದು ರಾಜಸೂಯ ಯಾಗವನ್ನ ಆ ಧರ್ಮರಾಜ ತಾನು ಮಾಡಿದ. ಆ ಜಗತ್ತಿನ ಮೂಲೆ ಮೂಲೆಯಿಂದಲೂ ಕೂಡ ರಾಜರು ಬಂದಿದ್ದಾರೆ. ಕಪ್ಪ ಕಾಣಿಕೆಗಳನ್ನ ಅದು ಎಷ್ಟು ಅಂದ್ರೆ ನಿನ್ನೆ ದಿವಸವೇ ನಾವು ನೋಡಿದ್ವಿ. ಅಂತಂದ್ರೆ ಅಲ್ಲಿ ಬಂದಂತಹ ಏನು ಜನ ಅಂದ್ರೆ ಎಲ್ಲ ಕೋಟಿ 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 ಜನ. ಹೇಗೆ ಇವತ್ತು ಕುಂಭಮೇಳಕ್ಕೆ ಜನ ಬರ್ತಾ ಇದ್ದಾರೆ, ಹಾಗೆ ಅವತ್ತು ಆ ಧರ್ಮರಾಜನ ರಾಜಸೂಯ ಯಾಗಕ್ಕೆ ಅಷ್ಟೊಂದು ಜನ ಬರ್ತಾ ಇದ್ರಂತೆ. ಆದ್ರೆ ಅದಕ್ಕೆಲ್ಲಾ ರೀತಿಯ ವ್ಯವಸ್ಥೆಯನ್ನು ಕೂಡ ಯಾರಿಗೆ ಎಲ್ಲೂ ಏನೋ ಕುಂದು ಆಗದ ಹಾಗೆ ಆ ಕೃಷ್ಣ ಅದಕ್ಕೆ ಬೇಕಾದಂತ ಏರ್ಪಾಡುಗಳನ್ನ ಮಾಡಿದ್ದ.
ಕೊನೆಗೆ ಎಲ್ಲಾ ಯಜ್ಞ ಮುಗೀತು. ಯಜ್ಞ ಮುಗಿದ ಮೇಲೆ ಅಗ್ರಪೂಜೆಯನ್ನ ಯಾರಿಗೆ ಕೊಡೋದು ಅಂತಂದ್ರೆ ಮುಖ್ಯ ಅತಿಥಿಗಳು ಅಂತ ನಾವು ಹೇಳ್ತೀವಲ್ಲ, ಇಡೀ ಈ ಒಂದು ಏನಂತೀವಿ, ಈ ದೊಡ್ಡ ಯಜ್ಞದಲ್ಲಿ ಅತ್ಯಂತ ಬಹಳ ಪ್ರಮುಖನಾದಂತಹ ವ್ಯಕ್ತಿ ಯಾರು, ಅಂತಹ ವ್ಯಕ್ತಿಗೆ ನಾವು ಏನು ಅಗ್ರಪೂಜೆಯನ್ನು ಕೊಡಬೇಕು. ಅಂದ್ರೆ ಒಂದ್ ರೀತಿ ಸನ್ಮಾನ ಇದ್ದ ಹಾಗೆ, ಅಥವಾ ಮೊದಲ ಒಂದು ಗೌರವ ಯಾರಿಗೆ ಕೊಡಬೇಕು ಅಂತ ಹೇಳಿದಾಗ ಅಲ್ಲಿ ಭೀಷ್ಮಾಚಾರ್ಯರು ಅತ್ಯಂತ ವೃದ್ಧರಾದವರು, ಮಹಾಜ್ಞಾನಿಗಳು, ಅವರನ್ನ ಕೇಳಿದಾಗ ಅವರು ಯೋಚನೆನೇ ಮಾಡಲಿಲ್ಲ, ಅದು ಕೃಷ್ಣನಿಗೆ ಸಲ್ಲಬೇಕಾದದ್ದು. ಯಾಕೆಂದ್ರೆ ಸಾಕ್ಷಾತ್ ಭಗವಂತನ ಮತ್ತೆ ಅವನಿಗಲ್ಲದೆ ಇನ್ಯಾರಿಗೆ ಕೊಡ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿ ಕೃಷ್ಣನಿಗೆ ಅಂತ ಹೇಳಿ ಅವ್ರು ಹೇಳಿ ಆಯ್ತು. ಧರ್ಮರಾಜ ಏನು ಮಾತಾಡ್ಲಿಲ್ಲ, ಆಯ್ತು ಹಾಗಾದ್ರೆ ಕೃಷ್ಣನಿಗೆ ಅಗ್ರಪೂಜೆ ಅಂತ ಹೇಳಿ ಕೃಷ್ಣನಿಗೆ ಅಗ್ರಪೂಜೆಯನ್ನ, ಅಂದ್ರೆ ಮೊದಲ ಗೌರವ ಯಾರಿಗೆ ಕೊಟ್ಟರು? ಕೃಷ್ಣನಿಗೆ ಕೊಟ್ಟರು. ಇದು ಕೆಲವರಿಗೆ ಇದಿಷ್ಟ ಆಗ್ಲಿಲ್ಲ. ಯಾಕೆಂದ್ರೆ ಅಲ್ಲಿ ಈಗಾಗ್ಲೇ ನಮಗೆ ಗೊತ್ತು, ಕೃಷ್ಣನನ್ನ ವಿರೋಧ ಮಾಡುವವರೇ ಬಹಳ ಜನ ಇದ್ರು. ಅದರಲ್ಲೂ ಅಂತಹವರು ಎಲ್ಲ ಈ ಧರ್ಮರಾಜ, ಏನು ದುರ್ಯೋಧನ, ಆಮೇಲೆ ಈ ಶಿಶುಪಾಲ, ಇಂಥವರೆಲ್ಲ ಬರೀ ಇವರೇ ಇದ್ರು. ಆದ್ರೆ ಅದನ್ನ ಎಲ್ಲರೂ, ಕೆಲವರು ಅದರಲ್ಲಿ ಆದವರು ಸುಮ್ಮನೆ ಇದ್ರು, ಆಗದೆ ಇರೋರು ಒಳಗೆ ಆಗದೆ ಇದ್ರು ಕೂಡ ಅದನ್ನ ಪ್ರತಿಭಟಿಸ್ಲಿಕ್ಕೆ ಹೋಗ್ಲಿಲ್ಲ. ಆದ್ರೆ ಶಿಶುಪಾಲನಿಗೆ ಮಾತ್ರ ಅದನ್ನ ತಡ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಅವನು ಎದ್ದು ನಿಂತೇ ಬಿಟ್ಟ. ಏನ್ ಮಾಡ್ತಾ ಇದ್ದೀರಿ ನೀವು? ನಮಗೆ ನಾನು ಅನ್ಕೊಂಡಿದ್ದೆ ಇಲ್ಲಿ ಈ ಧರ್ಮರಾಜನಿಗೆ ಮಾತ್ರ ತಲೆ ಸರಿ ಇಲ್ಲ ಅಂತ, ಆದ್ರೆ ಇಲ್ಲಿ ವಯೋವೃದ್ಧರು ಅನಿಸ್ಕೊಂಡು ತಾವು ಯಾರು ಮಹಾಜ್ಞಾನಿಗಳು ಅಂತ ಅವತ್ತಿನ ಕಾಲದಲ್ಲಿ ಭೀಷ್ಮಾಚಾರ್ಯರು ಅಂತಂದ್ರೆ ಮಹಾಜ್ಞಾನಿಗಳು ಅಂತ ಹೇಳಿಸಿಕೊಂಡಂತ ಅಂತಹ ಜ್ಞಾನಿಗಳಂತ ಹೇಳಿಸಿಕೊಂಡು ಇವತ್ತು ಇಂಥ ತಪ್ಪು ಮಾಡೋದು ಯಾಕೆ? ಅಲ್ಲ, ಈಗ ಏನಾಯ್ತು ಅಂತಂದ್ರೆ, ಯಾಕೆ ಇಲ್ಲಿ ನಾವು ಅಗ್ರಪೂಜೆ ಕೊಡ್ಲಿಕ್ಕೆ ಬೇರೆ ಯಾರು ಇರ್ಲಿಲ್ವಾ? ಅಲ್ಲ, ಒಂದು ವೇಳೆ ಭಗವಂತನ ದೇವರಿಗೆ ನೀವು ಕೊಡಬೇಕು ಅನ್ನೋದಾದ್ರೆ ಇಲ್ಲಿ ಪರಶುರಾಮ ದೇವರಿದ್ದಾರೆ, ಅವರು ಭಗವಂತನ ಅವತಾರ ವೇದವ್ಯಾಸರಿದ್ದಾರೆ, ಅವರಿಗಿಂತ ಹಿರಿಯರು ಬೇಕಾ? ಅದು ಹೋಗಿ ಹೋಗಿ ಈ ಕಳ್ಳನಿಗೆ, ಅವನು ಹೇಳೋದು ಯಾರಿಗೆ? ಕೃಷ್ಣ, ಅವನಿಗೆ ಅಗ್ರಪೂಜೆ ಕೊಡ್ತಾ ಇದ್ದೀರಲ್ಲ ಅಂದ್ರೆ ಇದು ಏನಾಯ್ತು ಅಂತಂದ್ರೆ, ಇಷ್ಟು ದೊಡ್ಡವ್ರನ್ನೆಲ್ಲ ಬಿಟ್ಟು ಈ ಇವನಿಗೆ ಕೊಟ್ರೆ ಏನಾಗ್ತದೆ, ಉಳಿದವರಿಗೆಲ್ಲ ಅವಮಾನ ಮಾಡ್ದಂಗೆ ಆಗ್ತದೆ ಅಂತ ಹೇಳಿ ಅವನು ಗಲಾಟೆ ಶುರು ಮಾಡಿದ. ಹೋಗ್ಲಿ, ಇವನ ಐಡೆಂಟಿಟಿ ಏನು, ಹೋಗ್ಲಿ, ಯಾವ ಕುಲಕ್ಕೆ ಸೇರಿದವನು, ಇಡೀ ಯಾದವ ಕುಲಕ್ಕೆ ಸೇರಿದವನ, ಯಾದವ ಕುಲವೇ ಶಾಪಗ್ರಸ್ತವಾದ ಕುಲ ಅದು, ಆಯ್ತಾ? ಅಂತಹ ಕಳಂಕ ಇರುವಂತಹ ಕುಲದಲ್ಲಿ ಬಂದವನು. ಹೋಗ್ಲಿ, ಇಲ್ಲಿ ಅವನಿಗಿಂತಲೂ ಶ್ರೇಷ್ಠರಾದಂತಹ, ಅವನಿಗಿಂತಲೂ ವೃದ್ಧರು, ಸಾಧನೆ ಮಾಡಿದವರು, ಋಷಿಮುನಿಗಳು ಎಷ್ಟೊಂದು ಜನ ಇದ್ರು. ಅವ್ರು ಯಾರು ನಿಮಗೆ ಕಾಣ್ಲಿಲ್ವ? ವಯೋವೃದ್ಧರು, ಅವರಿಗೆ ಸನ್ಮಾನ ಮಾಡಬೇಕು, ಗೌರವ ಕೊಡಬೇಕು ಅಂತ ಹೇಳಿ ಇದು ಏನಾಯ್ತು ಅಂತಂದ್ರೆ, ನಾ ಯಜ್ಞಕ್ಕೆ ಇಟ್ಟಂತಹ ಹವಿಸನ್ನ ಕಾಗೆ ಬಂದು ತಿಂದು ಹೋದಂಗಾಯ್ತು. ಅಂತಂದ್ರೆ ಕೃಷ್ಣನನ್ನ ಕಾಗೆಗೆ ಹೋಲಿಸ್ತಾನೆ. ಯಾಕಂದ್ರೆ ಅವನ ಕಾಗೆಯ ಬಣ್ಣವೂ ಕಪ್ಪು, ಕೃಷ್ಣನ ಬಣ್ಣವೂ ಕಪ್ಪು. ನಾವು ಯಜ್ಞ ಅಂತಂದ್ರೆ ಅತ್ಯಂತ ಶ್ರೇಷ್ಠವಾಗಿ ತಯಾರು ಮಾಡಿರ್ತಾರೆ, ಅದನ್ನ ಬಹಳ ಅಚ್ಚುಕಟ್ಟಾಗಿ ನಿಯಮಬದ್ಧವಾಗಿ ಮಾಡಿ ಅದನ್ನ ಹವಿಸ್ ಹಾಕ್ಲಿಕ್ಕೆ.
ಹಾಗೆ ಯಜ್ಞಕ್ಕೆ ಸಿದ್ಧವಾದಂತಹ ಹವಿಸ್ಸನ್ನ ಒಂದು ಕಾಗೆ ಬಂದು ತಿಂದ್ರೆ ಏನಾಗ್ಬೋದು, ಅದರ ಶ್ರೇಷ್ಠತೆ ಹೇಗೆ ಹಾಳಾಗ್ತದೋ ಹಾಗೆ ಈ ಕಾಗೆ ಅಂತ ಇರುವಂತಹ ಕೃಷ್ಣನಿಗೆ ನೀವು ಕೊಟ್ಟು ಅದ್ರ ಹಾಳು ಮಾಡಿಬಿಟ್ರಲ್ಲ. ಹೋಗ್ಲಿ, ಇವಂದು ಯಾವ ವರ್ಣಾಶ್ರಮ ಧರ್ಮ? ಇವನೇನು ಬ್ರಾಹ್ಮಣನೋ, ಕ್ಷತ್ರಿಯನೋ, ವೈಶ್ಯನೋ, ಶೂದ್ರನೋ, ಯಾವುದೂ ಇಲ್ಲ ಇವನಿಗೆ. ಮನಸ್ಸೋ ಇಚ್ಛೆ ಇರೋ ಹೋಗ್ಲಿ, ಗುಣನಾದ್ರೂ ಇದೆಯಾ? ಬರೀ ಕಳ್ಳ ಸುಳ್ಳ. ಹೋಗ್ಲಿ, ಎಲ್ಲರೂ ಜಗತ್ತಲ್ಲಿ ಏನ್ ಮಾಡ್ತಾರಪ್ಪ, ಜಾಸ್ತಿ ಒಂದು ಮದುವೆ ಆಗ್ತಾರೆ, ಜಾಸ್ತಿ ಅಂದ್ರೆ ಎರಡು ಮದುವೆ ಆಗ್ತಾರೆ. ಯಾರಾದ್ರೂ 16,108 ಜನ ಮದುವೆ ಆದ್ರೆ ಕೇಳಿದ್ರು. ಇವನಲ್ದೆ ಬೇರೆ ಇನ್ಯಾರಾಗ್ಲಿಕ್ಕೆ ಸಾಧ್ಯ? ಹೋಗ್ಲಿ ಹೋಗ್ಲಿ, ಇಂಥವನಿಗೆ ಒಂದು ಆಚಾರ ಇಲ್ಲ, ವಿಚಾರ ಇಲ್ಲ, ಹಿಂದಿಲ್ಲ ಮುಂದಿಲ್ಲ, ಅವನು ಏನ್ ಮಾಡ್ತಾನೆ, ಎಲ್ಲಿ ಹೋಗ್ತಾನೆ, ಇವನು ಮಾಡಿದ್ದೆ. ಎಲ್ಲರೂ ಏನು ಉಪನಯನ ಆದ್ಮೇಲೆ ಮದುವೆ ಆಗಬೇಕು ಅಂತ, ಇವನು ಉಪನಯನಕ್ಕಿಂತ ಮೊದಲೇ ಮದುವೆ ಆದ ಅಂದ್ರೆ ಇವನಿಗೆ ಒಂದು ಆಶ್ರಮ ಅಂತ ಇಲ್ಲ. ಎಲ್ಲರೂ ನಾವು ಈ ಭರತ ದೇಶದಲ್ಲಿ ಎಲ್ಲಾ ಋಷಿಮುನಿಗಳು, ಪುಣ್ಯಾತ್ಮರು, ಮಹಾತ್ಮರು ತಪಸ್ಸು ಮಾಡಿದಂತ ಈ ಭರತ ಭೂಮಿಯಲ್ಲಿ ನಾವು ವಾಸ ಮಾಡಿದ್ರೆ, ಇವನು ಹೋಗಿ ಆ ಸಮುದ್ರದಲ್ಲಿ ಒಳಗೆ ಹೋಗಿ ಕೂತ್ಕೊಂಡು ದ್ವಾರಕಾ ಪಟ್ಟಣ, ಸಮುದ್ರದಲ್ಲಿ ಹೋಗಿ ಮನೆ ಅಲ್ಲಿ ಪಟ್ಟಣ ಕಟ್ಟಿಕೊಂಡು ಅಲ್ಲಿ ವಾಸ ಮಾಡ್ತಾ ಇದ್ದ. ಅಂದ್ರೆ ಇವನು ಭರತ ಭೂಮಿಯೂ ಅಲ್ಲ ಇವನು. ಇಂಥವನಿಗೆ, ಇಂಥ ಅಯೋಗ್ಯನಿಗೆ ಕುಡುಕ, ಕುಲಹೀನನಾದವನು, ಅವನು ಕುಲನಾದ್ರೂ ಸರಿ ಇದೆಯಾ, ಎಲ್ಲಾ ಕುಡುಕರೆ. ಕೊನೆಗೆ ಹೋಗಿ ಅವನು ವಾಸ ಮಾಡ್ತಾ ಇರುವಂತಹ ಭೂಮಿಯು ಯಾವುದು? ಸಮುದ್ರ, ಅದು ಭರತ ಭೂಮಿ ಅಲ್ಲ. ಹೀಗೆ ಅವನಿಗೆ ಬಹಳ ಅವನ ಎಲ್ಲಾ ವಿಚಾರಗಳನ್ನ ಹೇಳಿ ತಾನು ಬೈದ. ಕೊನೆಯಲ್ಲಿದ್ದರೆಲ್ಲ ಆಕ್ಷೇಪ ಮಾಡಿದ್ರು, ಏನ್ ಮಾಡ್ತಾ ಇದ್ದೀನಿ, ಯಾಕೆಂದ್ರೆ ಕೃಷ್ಣನಿಗೆ ಇಷ್ಟೆಲ್ಲ ಅವಮಾನ ಮಾಡೋದನ್ನ ಅಲ್ಲಿ ಕೆಲವು ಕೃಷ್ಣನ ಭಕ್ತರು ಅನಿಸಿಕೊಂಡವರು ಎಲ್ಲರೂ ಬಹಳ ಪ್ರತಿಭಟಿಸಿದರು. ಆದ್ರೂ ಇಷ್ಟೆಲ್ಲ ಆದ್ರೂ ಕೂಡ ಕೃಷ್ಣ ತಾನು ಸುಮ್ಮನೆ ಇದ್ದ. ಆದ್ರೆ ಆ ಶಿಶುಪಾಲನ ಅತಿರೇಕ ಅಂತೀವಲ್ಲ, ಹಾಗೆ ಅವನ ಒಂದು ಇದು ಅತಿರೇಕಕ್ಕೆ ಹೋಗಿಬಿಡ್ತು. ಕೊನೆಗೆ ಅವನು ಕೃಷ್ಣನನ್ನ ಯುದ್ಧಕ್ಕೆ ಆಹ್ವಾನ ಮಾಡ್ತಾನೆ. ಯುದ್ಧಕ್ಕೆ ಆಹ್ವಾನ ಮಾಡಿದಾಗ ಕೃಷ್ಣ ತನ್ನ ಸುದರ್ಶನ ಚಕ್ರದಿಂದ ಆ ಶಿಶುಪಾಲನನ್ನ ಸಂಹಾರ ಮಾಡ್ತಾನೆ. ಅವನ ಒಳಗೆ ಇದ್ದಂತಹ ಒಂದು ಜ್ಯೋತಿ ಬಂದು ಕೃಷ್ಣನನ್ನ ಸೇರ್ಕೊಳ್ತದೆ. ಆಗ ಧರ್ಮರಾಜ ಕೇಳ್ತಾನೆ, ಅಯ್ಯೋ ಇಂಥ ಪಾಪಿ ಇವನು ಬಂದು ಕೃಷ್ಣನನ್ನ ಸೇರ್ಕೊಳ್ಳೋದು ಅಂತಂದ್ರೆ ಏನದು? ಆಗ ಕೇಳ್ತಾನೆ, ಆವಾಗ ಹೇಳ್ತಾನೆ, ಇವ್ರು ಯಾನೂ ಅಲ್ಲ, ಅವನು ಜಯ ವಿಜಯ ಅಂತ ಹೇಳಿ, ಅವನು ಭಗವಂತನ ದ್ವಾರಪಾಲಕರು. ಅವನ ಒಳಗೆ ಹಿರಣ್ಯಕಶಿಪು, ಹಿರಣ್ಯಾಕ್ಷ ಅಂತ ಹೇಳಿ ಹಿಂದೆ ಹೀಗೆ ಅವತಾರ ಮಾಡಿ ಬಂದಿದ್ರು. ಆಮೇಲೆ ರಾವಣ ಕುಂಭಕರ್ಣರಾಗಿ ಬಂದರು, ಆಮೇಲೆ ಶಿಶುಪಾಲ ದಂತವಕ್ರರಾಗಿ ಬಂದರು. ಹಾಗೆ ಆ ಜಯ ವಿಜಯರೇ ಈ ಶಿಶುಪಾಲ ದಂತವಕ್ರರಾಗಿ ಬಂದಿದ್ರು. ಈಗ ಅವನು ಪುನಃ ಆ ಭಗವಂತನ ಒಳಗೆ ಹೋಗಿ ಸೇರಿದ ಅಂತ ಹೇಳಿ ಆ ಧರ್ಮರಾಜನ ರಾಜಸೂಯ ಯಾಗದಲ್ಲಿ ಶಿಶುಪಾಲನ ಒಂದು ಹತ್ಯಾಕಾಂಡವನ್ನ ಹೇಳ್ತಾ, ಈ ಕಡೆ ರಾಜಸೂಯ ಯಾಗದ ವೈಭವ ಅಂತಂದ್ರೆ ಯಾರ ಬಾಯಲ್ಲಿ ನೋಡಿದ್ರು ಅದು ಧರ್ಮರಾಜನ ಏನು ರಾಜಸೂಯ ಯಾಗದ ಬಗ್ಗೆನೇ ಮಾತಾಡ್ತಾ ಇದ್ರು. ಏನು ಸಂಪತ್ತು, ಎಷ್ಟು ಮಗದು ಮಗದು ದುರ್ಯೋಧನನಿಗಂತೂ ಅವನನ್ನ ಖಜಾಂಚಿ ಮಾಡಿಬಿಟ್ಟಿದ್ರು. ಅವನು ಅಲ್ಲಿ ಇರೋಂಥ ಸಂಪತ್ತನ್ನೆಲ್ಲ ತಗೊಂಡು, ಏನೋ ಖಜಾಂಚಿ ಅಂದ್ರೆ ಯಾರು ಎಲ್ಲಾ ಖರ್ಚು ವೆಚ್ಚ ನೋಡ್ಕೊಳ್ಳೋದು ಅವನೇ. 100 ರೂಪಾಯಿ ಕೇಳಿದ್ರೆ ಇವನು 200 ರೂಪಾಯಿ ಕೊಡ್ತಿದ್ದ, 500 ರೂಪಾಯಿ ಕೊಡ್ತಿದ್ದ. ಅಂದ್ರೆ ಅಲ್ಲಿ ಆಗ್ಲಿ ಅಂತ ಹೊಟ್ಟೆ ಕಿಚ್ಚಿಗೆ. ಅದು ಅಕ್ಷಯ ಅಕ್ಷಯ ಇದು ಪಾತ್ರೆ ಇದ್ದ ಹಾಗೆ.
ಅದು ಎಷ್ಟು ತೆಗೆದ್ರೂ ಅದು ಮತ್ತು ಮತ್ತು ಸೃಷ್ಟಿ ಆಗ್ತಾ ಇದೆ. ಆದ್ರೆ ಅವನಿಗೆ ಗೊತ್ತಿಲ್ಲ. ಹಂಗಾಗಿ ಅತ್ಯಂತ ವೈಭವದಿಂದ ಆ ಸಂಪತ್ತನ್ನ ನೋಡಿ ಅವನಿಗೆ ದಿಗ್ಭ್ರಮೆ ಆಗ್ಬಿಡ್ತು. ಏನಿದು ಆಶ್ಚರ್ಯ, ಹೊಟ್ಟೆ ಕಿಚ್ಚು, ಹೊಟ್ಟೆ ಕಿಚ್ಚು ಶುರುವಾಯ್ತು. ಈ ಕಡೆ ಆದ್ರೂ ಒಂದು ಸಾರಿ ಏನಾಯ್ತು ಅಂತಂದ್ರೆ, ರಾಜಸೂಯ ಎಲ್ಲ ಮುಗೀತು, ಎಲ್ಲರೂ ಆ ಒಂದು ಸಭೆಯಲ್ಲಿ ಕುತ್ಕೊಂಡಿದ್ದಾರೆ. ಅಂದ್ರೆ ನಾವು ಮೊದಲೇ ಕೇಳಿದ್ವಿ, ಮಯನನ್ನ ಕರೆಸಿ ಕೃಷ್ಣ ಆ ಇಂದ್ರಪ್ರಸ್ಥದಲ್ಲಿ ಪಾಂಡವರಿಗೆ ಅಂತ ವಿಶೇಷವಾದ ಭವನವನ್ನ, ದೊಡ್ಡ ಅರಮನೆಯನ್ನ ಕಟ್ಟಿಸಿಕೊಟ್ಟಿದ್ದ. ಮಯ ಅಂತಂದ್ರೆ ಆ ಮಯಾಸುರ, ರಾವಣನ ಮಾಮ. ಅವನು ಕೆಳಗಿನ ಲೋಕದಲ್ಲಿ ಇರ್ತಾನೆ ಮಯಾಸುರ. ಅವನು ಬಹಳ ಅಂದ್ರೆ ಮಾಯಾಜಾಲವನ್ನ ಸೃಷ್ಟಿ ಮಾಡುವ ಅವನು ಆ ಅರಮನೆಯನ್ನು ಕೂಡ ಮಾಯೆಯ ಹಾಗೇನೆ ತಾನು ಸೃಷ್ಟಿ ಮಾಡಿದ್ದ. ಮಾಯೆ ಅಂತಂದ್ರೆ ಎಲ್ಲ 3D effect. ಇಲ್ಲಿ ನೀರಿದೆ ಅಂತ ಅನಿಸ್ತದೆ, ಆದ್ರೆ ನೀರಿರೋಲ್ಲ. ಇಲ್ಲಿ ನೀರಿಲ್ಲ ಅಂತ ಅನಿಸಿದ್ರೆ ಅಲ್ಲಿ ನೀರಿರ್ತದೆ. ಅಂದ್ರೆ ಎಲ್ಲ 3D. ಅಂದ್ರೆ ಒಬ್ಬೊಬ್ರು ಮೂರ್ ಮೂರು ರೀತಿ ಕಾಣಿಸೋದು. ಕೆಳ ಫುಲ್ ಡೌನ್ ಇದ್ದಂಗೆ ಅನಿಸ್ತದೆ, ಆದ್ರೆ ಅಲ್ಲಿ ಡೌನ್ ಇರೋಲ್ಲ. ಮೆಟ್ಲಿದೆ ಅಂತ ಅನ್ನೋ ತರ ಭಾಸ ಆಗ್ತದೆ, ಆದ್ರೆ ಮೆಟ್ಲು ಇರೋಲ್ಲ. ಈ ತರ ಅಂದ್ರೆ ಎಲ್ಲ ವಿಚಿತ್ರ ಮಾಯೆ ಮಾಯೆ. ಹಾಗೆ ಏನಾಯ್ತು ಅಂತಂದ್ರೆ, ಎಲ್ಲರೂ ಸಭೆಯಲ್ಲಿ ಕೂತಿದ್ದಾರೆ. ಸಭೆಯಲ್ಲಿ ಕೂತಾಗ ದುರ್ಯೋಧನ ಬರ್ತಾ ಇದ್ದ. ಸಭೆಯನ್ನು ಪ್ರವೇಶ ಮಾಡಿದ. ಅವನಿಗೆ ಇನ್ನೂ ಹೊಸದು, ಆ ಮನೆಯಲ್ಲಿ ಅಷ್ಟು ಅಭ್ಯಾಸ ಆಗಿಲ್ಲ ಅರಮನೆ. ಬರುವಾಗ ಅಲ್ಲಿ ಎದುರುಗಡೆ ಫುಲ್ ಖಾಲಿ ಖಾಲಿ ಇದೆ ಅಂತ ಕಾಣಿಸ್ತು. ಆದ್ರೆ ಹೋಗಿ ನುಗ್ತಾನೆ, ಆದ್ರೆ ಎದುರುಗಡೆ ಗೋಡೆ ಇದೆ, ಅದು ಕಾಣಿಸೋದೇ ಇಲ್ಲ. ಗೋಡೆ ಇದೆ ಅಂತ ಗೊತ್ತೇ ಆಗೋದೇ ಇಲ್ಲ, ಫುಲ್ ಟ್ರಾನ್ಸ್ಪರೆಂಟ್ ಇದೆ. ಹೋಗಿ ಅವನು ಜೋರು ಗುದ್ದಿಬಿಟ್ಟ. ಹೌದು, ತಲೆಗೆ ಎಲ್ಲ ಜೋರು ಹೊಡೆತ ಬಿತ್ತು. ಬಹಳ ಸಿಟ್ಟು ಬಂತ ಅವನಿಗೆ. ಆದ್ರೂ ಏನೋ ಇದ್ ಮಾಡ್ಕೊಂಡು ಬಂದ. ಅದು ಒಂದಾಯ್ತು. ಮುಂದೆ ಬರ್ತಾ ಬರ್ತಾ ಅಲ್ಲಿ ಟೈಲ್ಸ್ ಹಾಕಿದ್ದಾರೆ. ಟೈಲ್ಸ್ ಅನ್ಬೋದು ನಾವು. ಅದು ಹೇಗಿದೆ ಅಂತಂದ್ರೆ ಎಲ್ಲ ನೀರು ನೀರು ಅಲ್ಲಿ ಸರೋವರ ಒಂದು ನಾವು ಏನೋ ಪಾಠ ಮಾಡಿದಾರೇನೋ ಅನ್ನೋ ಹಾಗೆ. ಅಲ್ಲಿ ಕಾಲಿಟ್ರೆ ನೀರಿಗೆ ಕಾಲಿಡ್ಬೇಕು, ಆ ತರ ಅದು ತಯಾರು ಮಾಡಿದೆ. ಅಂದ್ರೆ ನಡ್ಕೊಂಡು ಬರೋ ದಾರಿ. ಅದಕ್ಕೆ ಅವನೆಲ್ಲ ತನ್ನ ಪಂಚೆ ಎಲ್ಲ ಶಲ್ಲೆಯನ್ನ ಎತ್ಕೊಂಡು ತಾನು ಅದ್ರ ಮೇಲೆ ಕಾಲಿಟ್ಟ. ನೋಡಿದ್ರೆ ಅದು ಸರೋವರನೇ ಅಲ್ಲ, ಅದು ಏನು ನಾರ್ಮಲ್ ಟೈಲ್ಸ್, ಎಲ್ಲ 3D effect. ಅದನ್ನ ನೋಡಿದ, ಓ ಏನೋ ಇದು ಇದೇ ತರ ಇದೆ, ಇದು ನೀರಲ್ಲಲ್ಲಪ್ಪ ಇದು. ಅವನು ಯಾವಾಗ್ಲೇ ಎಲ್ಲರೂ ನೋಡ್ತಾ ಇದ್ದಾರೆ, ಅವನಿಗೆ ಮುಜುಗರ ಆಯ್ತು, ಆದ್ರೂ ತೋರ್ಸ್ಕೊಳ್ಳಿಲ್ಲ. ಏನೋ ಗೊತ್ತಾಗ್ಲಿಲ್ಲ ಅನ್ನೋ ತರ ಬಂದ. ಆದ್ರೆ ಅದನ್ನ ದಾಟಿದ ಮೇಲೆ ಮತ್ತೆ ನಾರ್ಮಲ್ ಏನೋ ಇತ್ತು. ಮತ್ತೆ ಆ ಸಂಪೂರ್ಣ ಸಭೆಯನ್ನು ಪ್ರವೇಶ ಮಾಡಿದ ಮೇಲೆ ಇನ್ನೇನು ಅದನ್ನ ದಾಟಿ ಮುಂದಕ್ಕೆ ಬರಬೇಕು ಅನ್ನುವಾಗ ಪುನಃ ಅದೇ ರೀತಿ ಇದೆ. ಅಂದ್ರೆ ಅಲ್ಲಿ ನೋಡಿ ಅದು ಸರೋವರ ಹಾಗೆ ಕಾಣಿಸ್ತಾ ಇದೆ. ಆ ಹಿಂದೆ ತಾನು ದಾಟಿ ಬಂದಾಗ ಅದು ಸರೋವರ ಅಂದ್ರೆ ನೀರು, ನೀರನ್ನ ನಾವು ಒಂದು ವೇಳೆ ಸ್ಟೋರೇಜ್ ಮಾಡಿದ್ರೆ ಹೇಗೆ ಕಾಣ್ತದೆ ಹಾಗೆ ಕಾಣಿಸ್ತಾ ಇದೆ. 3D, ಇದು 3D tiles ಎಲ್ಲ ಬರ್ತದೆ, ಅದೇ ತರ ಕಾಣಿಸ್ತದೆ. ಅದನ್ನ ನೋಡಿದ ಅವನು ಹಿಂದೆ ಕಾಲಿಟ್ಟು ಬಂದಿದ್ದಲ್ಲ, ಅಲ್ಲಿ ನೀರಿದೆ ಅಂತ ಕಾಲಿಟ್ಟಿದ್ದ, ಆದ್ರೆ ನೀರೇ ಇರ್ಲಿಲ್ಲ ಅಲ್ಲಿ. ಅವನಿಗೆ ಏನ್ ಅನ್ಕೊಂಡ, ಓಹೋ ಅದು ಹಿಂದಿನ ತರನೇ ಇದು, ಇಲ್ಲಿ ಸುಮ್ಮನೆ ಇದು ನಾರ್ಮಲ್ ಟೈಲ್ಸ್ ಅಂತ ಅದ್ರ ಮೇಲೆ ಹೋಗಿ ಜೋರಾಗಿ ಕಾಲಿಟ್ಬಿಟ್ಟ. ಅವನು ಫುಲ್ ದಬಗ್ ಅಂತ ಬಿದ್ದುಬಿಟ್ಟ.
ಬಿದ್ದು ಕೂಡಲೇ ಅಲ್ಲಿ ನಿಜವಾಗ್ಲೂ ನೀರಿತ್ತು. ಆ ಹಿಂದಿಂದ್ರಲ್ಲಿ ನೀರು ಇರ್ಲಿಲ್ಲ, ಆದ್ರೆ ಇದರಲ್ಲಿ ನೀರಿತ್ತು. ಆ ಪೂರ್ತಿ ಬಿದ್ದು ಮೈಯೆಲ್ಲ ಒದ್ದೆ ಆಗ್ಬಿಡ್ತು. ಆ ಇದರಲ್ಲಿ ಬಿದ್ದ ಕೂಡಲೇ ಕೃಷ್ಣ ಸನ್ನೆ ಮಾಡಿದ ಭೀಮಸೇನನಿಗೆ, ದ್ರೌಪದಿಗೆ, ತನ್ನ ಎಲ್ಲಾ ಪತ್ನಿಯರಿಗೆ ತಾನು ಸನ್ನೆ ಮಾಡಿದ, ಏನು ನಗರಿ ಜೋರಾಗಿ ಅಂತ. ಎಲ್ಲರೂ ಗಹಗಹಿಸಿ ನಗ್ಲಿಕ್ಕೆ ಹಿಡಿದ್ರು. ಅದರಲ್ಲೂ ಮೊದಲು ನಕ್ಕವನೇ ಭೀಮಸೇನ. ಎಷ್ಟು ಗಹಗಹಿಸಿ ನಕ್ಕು ಬಿಟ್ಟ ಅಂತಂದ್ರೆ ಅದನ್ನ ಅವನ ನಕ್ಕ, ದ್ರೌಪದಿ ಎಲ್ಲರೂ ಜೋರು ನಕ್ಕು ಬಿಟ್ರು. ಯಾಕೆಂದ್ರೆ ನಿಜವಾಗ್ಲೂ ನಾವು ಏನಾದ್ರೂ ಬಿದ್ದಾಗ ಯಾರಾದ್ರೂ ಅಯ್ಯೋ ಪಾಪ ಅಂತ ಹೇಳಿ ಬಂದು ಎಬ್ಬಿಸ್ಬೇಕ ಹೊರತು ನಕ್ರೆ ಅದೇನಾಗ್ತದೆ, ಬಹಳ ಶೇಪ್ ಔಟ್ ಆಗ್ತದೆ ಅಲ್ವಾ. ಅದ್ರಲ್ಲೂ ಅವನು ಬಹಳ ಬಹಳ ಒಂಥರ ಮೊದ್ಲೇ ಶಾರ್ಟ್ ಟೆಂಪರ್ ಇರೋಂಥ ಮನುಷ್ಯ ಯಾರು, ದುರ್ಯೋಧನ. ಆಮೇಲೆ ಅವನು ಬಹಳ ಏನಂತೀವಿ, ಮೊದಲೇ ಅವನಿಗೆ ದ್ರೌಪದಿ ಮೇಲೆ ಸ್ವಲ್ಪ ಅಸೂಯೆ ಇತ್ತು, ಅವನ ಮೇಲೆ ಆಸೆ ಇತ್ತು, ಅವಳ ಮೇಲೆ, ಅವಳನ್ನು ಪಡಿಬೇಕು ಅಂತ ಹೇಳಿ. ಅದು ಸಾಧ್ಯ ಆಗಿರ್ಲಿಲ್ಲ ಮೊದಲು, ಅದೇ ಆ ಸಿಟ್ಟು ಬೇರೆ ಇತ್ತು. ಇನ್ನು ಭೀಮಸೇನ ಅಂತೂ ಅವನ ನಿಜವಾಗ್ಲೂ ದುರ್ಯೋಧನ ಅನ್ಕೊಂಡಿದ್ದೇನಂದ್ರೆ ಪಾಂಡವರಲ್ಲಿ ನನಗೆ ನಿಜವಾದ ಬದ್ಧ ಶತ್ರು ಯಾರು ಅಂತಂದ್ರೆ ಭೀಮಸೇನ. ಯಾಕೆಂದ್ರೆ ಉಳಿದವರೆಲ್ಲ ನನಗೇನು ಲೆಕ್ಕಕ್ಕಿಲ್ಲ, ಭೀಮಸೇನನನ್ನ ಮಣಿಸಿದ್ರೆ ಎಲ್ಲರೂ ಅವನು ಎಷ್ಟು ಅವನಿಗೆ ಭೀಮಸೇನನ ಮೇಲೆ ಸಿಟ್ಟು ಅಂತಂದ್ರೆ ಅವನ ಉಕ್ಕಿನ ಪ್ರತಿಮೆಯನ್ನು ಮಾಡಿ ದಿನ ಹೊಡೆದಾಡ್ತಾ ಇದ್ನಂತೆ ಆ ಭೀಮಸೇನನ ಉಕ್ಕಿನ ಪ್ರತಿಮೆಯ ಜೊತೆಗೆ. ಅಂದ್ರೆ ಅಷ್ಟು ರೋಷ, ಅಷ್ಟು ದ್ವೇಷ ಅವನ ಮೇಲೆ, ಭೀಮಸೇನನ ಮೇಲೆ. ಅಂಥದ್ರಲ್ಲಿ ಆ ಭೀಮಸೇನ ಅಷ್ಟು ಗಹಗಹಿಸಿ ನಕ್ಕಿದ್ದನ್ನ ಅವನಿಗೆ ತಡ್ಕೊಳ್ಳಿಕ್ಕಾಗ್ಲಿಲ್ಲ. ಜೊತೆಗೆ ಇನ್ನೆಲ್ಲಾ ಕೃಷ್ಣನ ಪತ್ನಿಯರು ಎಲ್ಲರೂ ನಕ್ಬಿಟ್ರು. ಕೂಡ್ಲೆ ಧರ್ಮರಾಜ ನೋಡಿದ, ಅಯ್ಯೋ ಇದು ಕೆಟ್ಟೋಯ್ತು, ಈ ಕೃಷ್ಣ ಮಾಡೋದು ಒಂದಲ್ಲ ಎರಡಲ್ಲ, ಸುಮ್ಮನೆ ಇರ್ಬೇಕಿತ್ತ ಬೇಡ, ಮೊದ್ಲೇ ಈ ಮನುಷ್ಯ ಅವನೊಂಥರ ಪಾಪ ಸಾಧು ಮನುಷ್ಯ, ಇವೆಲ್ಲ ಯಾಕೆ ಬೇಕು ಈ ತರ. ಕೂಡ್ಲೆ ಸಹದೇವನ ಕಳಿಸಿದ, ಹೋಗು ಹೋಗು ಮಾಡಿ ಅವನಿಗೆ ಹೋಗ್ಲಿ, ಬಟ್ಟೆ ಗಿಟ್ಟೆ ಕೊಡು ಸ್ವಲ್ಪ, ಅವನಿಗೆ ಮೊದ್ಲೇ ಸಿಟ್ಟು ಬಂದಿದೆ ಅವನಿಗೆ ಅಂತ ಹೇಳಿ ಕಳಿಸಿದ. ಕೂಡ್ಲೆ ಹೋದ್ರ, ಹೋಗಿ ಸಹದೇವ ಕರ್ಕೊಂಡ್ ಬಂದ. ಕರ್ಕೊಂಡ್ ಬಂದ ಕೂಡ್ಲೆ ಅವನಿಗೆ ಆಗ್ಲೇ ಸಿಟ್ಟು ಬಂದ್ಬಿಟ್ಟಿತ್ತು. ಅವನಿಗೆಲ್ಲ ನಿಮ್ದು ಏನೋ ಬೇಡ, ಬಟ್ಟೆನೋ ಬೇಡ, ಏನೋ ಬೇಡ ಅಂತ ಹೇಳಿ ಹೊರಟುಬಿಟ್ಟ ಅವನಿಗೆ. ಯಾಕಂದ್ರೆ ಅವಮಾನ ತಡ್ಕೊಳ್ಳಿಕ್ಕೆ ಆಗ್ಲಿಲ್ಲ ಅವನಿಗೆ, ಭಾರಿ ಅವಮಾನ ಆಗ್ಬಿಟ್ಟು. ಈ ಕಡೆ ಆದ್ರೂ ಶಕುನಿನೂ ಅವನ ಜೊತೆಗೆ ಹೊರಟ. ಹೋಗೋ ದಾರಿಯಲ್ಲಿ ದುರ್ಯೋಧನ ಹೇಳ್ತಾನೆ, ಮಾವ ನನಗೆ ಬಹಳ ಅವಮಾನ ಆಗಿದೆ, ಎಷ್ಟು ಅಂತಂದ್ರೆ ನನಗೆ ಇನ್ನು ಮುಂದೆ ಯಾರ ಮುಂದೆ ನಾನು ಮುಖ ಎತ್ತಿ ತೋರ್ಸ್ಲಿಕ್ಕೆ ಆಗೋಲ್ಲ, ಯಾಕೆಂದ್ರೆ ಯಾರ ಮುಂದೆ ನಾನು ತಲೆ ತಗ್ಗಿಸಿದವನೇ ಅಲ್ಲ ಮನುಷ್ಯ. ಅಂಥದ್ರಲ್ಲಿ ನನಗೆ ಇಷ್ಟೆಲ್ಲ ಅವಮಾನ ಆದ್ಮೇಲೆ ನಾನು ಯಾಕೆ ಬದುಕಿರ್ಬೇಕು, ನಾನು ಇನ್ನು ಬದುಕಿರಲ್ಲ, ನಾನು ಸತ್ತೋಗ್ತೇನೆ, ನಾನು ಸತ್ತೋಗ್ತೇನೆ ಅಂತ ಶುರು ಮಾಡಿದ ದುರ್ಯೋಧನ. ಅದರಲ್ಲೂ ಆ ಅವನ ಸಂಪತ್ತು, ಆ ಧರ್ಮರಾಜನ ಸಂಪತ್ತು, ಅವನ ವೈಭವ, ಇದನ್ನೆಲ್ಲ ನೋಡಿ ನಾನು ಹೆಂಗೆ ಬದುಕಿರ್ಲಿ, ನನ್ನಿಂದ ಸಾಧ್ಯ ಇಲ್ಲ. ಅದಕ್ಕೆ ಶಕುನಿ ಹೇಳಿದ, ಅಲ್ಲಪ್ಪ ನೀನ್ ಯಾಕೆ ಸಾಯ್ತೀನಿ ಸಾಯ್ತೀನಿ ಅಂತ. ಅದಕ್ಕೆ ಅವನಿಗೆ ದುರ್ಯೋಧನ ಹೇಳ್ತಾನೆ, ನೋಡು ಇಷ್ಟೆಲ್ಲ ನಾವು ನೋಡಿ ಸಹಿಸ್ಕೊಳ್ಳಿಕ್ಕಂತ ನನ್ನಿಂದ ಸಾಧ್ಯ ಇಲ್ಲ. ಆ ಎಲ್ಲಾ ಸಂಪತ್ತನ್ನ ಏನಾದ್ರೂ ಮಾಡಿ ನಾವು ಪಡ್ಕೊಳ್ಬೇಕು. ಒಂದು ಆ ಸಂಪತ್ತನ್ನ ಪಡ್ಕೊಳ್ಬೇಕು, ಜೊತೆಗೆ ನನಗಾದ ಅವಮಾನಕ್ಕೆ ಸೇಡು ತೀರಿಸ್ಕೊಳ್ಬೇಕು, ಇಲ್ಲ ನಾನು ಸತ್ತು ಇಲ್ಲ. ಯಾಕಂದ್ರೆ ಈ ಅವಮಾನದಿಂದ ನನಗೆ ಸೇಡು ತೀರಿಸ್ಕೊಳ್ಳಿಲ್ಲ ಅಂತಂದ್ರೆ ನನಗೆ ಸಮಾಧಾನ ಸಿಗೋಲ್ಲ ಅಂತ ಹೇಳಿ ಅವನು ಬಹಳ ಏನೋ ದ್ವೇಷಕ್ಕೆ ಬಿದ್ದ. ಯಾರು? ದುರ್ಯೋಧನ. ಮೊದಲೇ ಅವನು ಕ್ರೋಧ, ಕಲಿಯೇ, ಈ ಕಲಿಯುಗವನ್ನು ಆಳ್ತಾ ಇರುವ ಕಲಿ ಏನು ರಾಕ್ಷಸ ಇಲ್ಲಿ ಏನಿದ್ದಾನೆ ಆ ಕಲಿಯೇ ದುರ್ಯೋಧನ. ದುರ್ಯೋಧನನಾಗಿ ಬಂದಿದ್ದ. ದ್ವಾಪರಾಯುಗದಲ್ಲಿ ಹೇಗೆ ಆ ದ್ವಾಪರವನ್ನ ಯುಗವನ್ನ ನಡೆಸುವಂತಹ ರಾಕ್ಷಸ ದೈತ್ಯ ಏನಿದ್ದಾನೆ ದ್ವಾಪರ, ಅವನೇ ಶಕುನಿ. ಇಬ್ರು ಸೇರಿದ್ರೆ ಕೇಳ್ಬೇಕಾ? ಅವರೆಲ್ಲ ಆಯ್ತು, ಅವನು ಸಮಾಧಾನ ಮಾಡಿದ, ಇಷ್ಟಕ್ಕೆ ಯಾಕೆ ಬೇಜಾರು ಮಾಡ್ಕೊಂತೀವಿ, ಅದಕ್ಕೆ ಏನಾದ್ರೂ ನಾವು ವ್ಯವಸ್ಥೆ ಮಾಡೋಣ, ಏನಾದ್ರೂ ಕುತಂತ್ರ ಹೂಡೋಣ, ಅದಕ್ಕೆ ನೀನು ಜಾಸ್ತಿ ತಲೆ ಕೆಡಿಸ್ಕೊಳ್ಬೇಡ ಅಂತ ಹೇಳಿ ಅವನಿಗೆ ಸಮಾಧಾನ ಮಾಡಿದ. ಸಮಾಧಾನ ಮಾಡಿ ಆದ್ರೂ ಅವನಿಗೆ ಅವನು ಕೂರ್ತಾ ಇಲ್ಲ, ನಿಲ್ತಾ ಇಲ್ಲ. ಅವನ ಅಪ್ಪನ ಹತ್ರ ಹೋದ್ರು, ಅಲ್ಲಿ ಧೃತರಾಷ್ಟ್ರ ಅವನ ಹತ್ರನೂ ಹೋಗಿ ಅವನ ಅದೇ ಹೇಳುದು, ಏನದು ವೈಭೋಗ, ಧರ್ಮರಾಜ ಅವನ ಸಂಪತ್ತು ಅದನ್ನೆಲ್ಲ ನೋಡಿ ಜೊತೆಗೆ ನನಗೆ ಅವಮಾನ ಆಯ್ತು, ನಾನಿರೋಲ್ಲ, ನಾನು ಸತ್ತೋಗ್ಬಿಡ್ತೇನೆ, ನಾನು ಸತ್ತೋಗ್ಬಿಡ್ತೇನೆ ಅಂತ ಹೇಳಿ ತಾನು ಸಂಪೂರ್ಣ ಮಾಡ್ಲಿಕ್ಕೆ ಹೋಗಿದ. ಕೊನೆಗೆ ಎಲ್ಲರೂ ಸೇರಿ ಶಕುನಿ, ಧರ್ಮರಾಜ ಸಾರಿ ದುರ್ಯೋಧನ ಮತ್ತೆ ಕರ್ಣ ಮತ್ತೆ ದುಶ್ಯಾಸನ ಎಲ್ಲರೂ ಸೇರಿ ಒಂದು ಪ್ಲಾನ್ ಮಾಡ್ತಾರೆ. ಏನು ಅಂತಂದ್ರೆ, ಧರ್ಮರಾಜನ ವೀಕ್ನೆಸ್ ಏನು, ಅವನೊಂದು ಪ್ರತಿಜ್ಞೆ ಮಾಡಿದ್ದಾನೆ, ಯಾರೇ ನನ್ನನ್ನು ಪಗಡೆ ಆಟಕ್ಕೆ ಕರೆದ್ರೆ ನಾನು ಹೋಗ್ತೇನೆ, ಇಲ್ಲ ಅಂತ ಹೇಳಲ್ಲ. ಅದೇ ನಮಗೆ, ಅದನ್ನೇ ನಾವು ದಾಳವಾಗಿಸ್ಕೊಳ್ಬೇಕು. ಅವನನ್ನು ನಾವು ಪಗಡೆ ಆಟಕ್ಕೆ ಕರೆಯೋಣ, ಯಾಕೆಂದ್ರೆ ನಾವು ಕರೆದ್ರೆ ಬರೋಲ್ಲ ಅವನು. ಅದನ್ನ ಈ ಧೃತರಾಷ್ಟ್ರನ ಮೂಲಕ ಕರೆಸೋಣ, ಯಾಕೆಂದ್ರೆ ಧೃತರಾಷ್ಟ್ರನ ಮಾತಿಗೆ ಯಾವತ್ತೂ ಇಲ್ಲ ಅಂತ ಹೇಳೋಲ್ಲ ಧರ್ಮರಾಜ. ಹಾಗಾಗಿ ಮನರಂಜನೆಯಾಗಿ ಕರೆಯೋಣ, ಕರೆದು ಅವನೆಲ್ಲಾ ಸಂಪತ್ತನ್ನು ನಾವು ಅಪಹರಿಸೋಣ ಅಂತ ಹೇಳಿ ತಾವೆಲ್ಲರೂ ಕುತಂತ್ರವನ್ನು ಮಾಡಿದರು. ಅದಕ್ಕೆ ಒಪ್ಸಿದ್ರು ಯಾರೋ ಧೃತರಾಷ್ಟ್ರನ. ಯಾಕೆಂದ್ರೆ ಇವನು ಬಳಿಯ ನಾವು ಇವನು ಅದರಲ್ಲಿ ಯಾಕೆ ಹೆಂಗೆ ಒಪ್ಸಿದ್ರು ಅಂದ್ರೆ, ನೀನು ಕರೆದು ಅವನಿಗೆ ಏನಾದ್ರೂ ಮಾಡ್ಬೇಕು, ಇಲ್ಲ ಅಂತಂದ್ರೆ ನಾನು ಇರೋಲ್ಲ, ಸತ್ತೋಗ್ತೀನಿ ಸತ್ತೋಗ್ತೀನಿ ಅಂತ ದುರ್ಯೋಧನ. ಆ ಧೃತರಾಷ್ಟ್ರನಿಗಾದ್ರೂ ಬಹಳ ಪುತ್ರ ವ್ಯಾಮೋಹ, ತಾನು ಮಕ್ಕಳು ಅಂತಂದ್ರೆ ಪ್ರಾಣ ಬಿಡ್ತಾನೆ, ಅಂತಹ ಪುತ್ರ ವ್ಯಾಮೋಹ ಧೃತರಾಷ್ಟ್ರನಲ್ಲಿ. ಅಂದ್ರೆ ನಮಗೆ ಮಕ್ಕಳ ಮೇಲೆ ವ್ಯಾಮೋಹ ಇರಬೇಕು, ಇಲ್ಲ ಅಂತಲ್ಲ, ಆದ್ರೆ ಮಕ್ಕಳು ಅಯೋಗ್ಯರಾದ್ಮೇಲೂ ಕೂಡ ಇರಬಾರ್ದು, ಆಯ್ತಾ? ಯೋಗ್ಯ ಮಕ್ಕಳ ಮೇಲೆ ಇರಬೇಕು ಹೊರತು ಅಯೋಗ್ಯ ಮಕ್ಕಳ ಮೇಲೆ ಇರಬಾರ್ದು. ಇದ್ರೆ ಏನಾಗ್ತದೆ, ಯಾಕೆಂದ್ರೆ ವಿದುರ ಹೇಳ್ತಾನೆ, ಅವನನ್ನ ನಿನ್ನ ಮಗನ ಮೇಲಿನ ಈ ವ್ಯಾಮೋಹವೇ ನಿನ್ನ ಕುಲವನ್ನು ನಾಶ ಮಾಡ್ತದೆ, ಮೊದ್ಲು ಅವನು ಊರಿಂದ ಆಚೆ ಹಾಕು, ಇಡೀ ನಿನ್ನ ಕುಲ ಉದ್ಧಾರ ಆಗ್ತದೆ ಅಂತ ಹೇಳಿ ವಿದುರ ಯಾವಾಗ್ಲೂ ಹೇಳ್ತಾ ಇದ್ದ. ಅವಾಗೆಲ್ಲ ಧೃತರಾಷ್ಟ್ರ ಬೈತಿದ್ದ, ನಿನಗೆ ಯಾವಾಗ್ಲೂ ನನ್ನ ಮಕ್ಳನ್ನ ಕಂಡ್ರೆ ಆಗೋಲ್ಲ ನಿನ್ಗೆ, ನೀನ್ ಯಾವಾಗ್ಲೂ ನನ್ನ ಮಕ್ಕಳನ್ನ ಬೈತೀಯ ಅಂತ ಹೇಳಿ ಅವನಿಗೆ ಬೈತಾ ಇದ್ದ ತಿರುಗಿ. ಹಾಗೆ ಮಕ್ಕಳ ಮೇಲೆ ವ್ಯಾಮೋಹ ಇರಬೇಕು, ಪ್ರೀತಿ ಇರಬೇಕು, ತಪ್ಪಲ್ಲ. ಆದ್ರೆ ಅಯೋಗ್ಯ ಮಕ್ಕಳು ಇನ್ನೇನು ಅಯೋಗ್ಯರಾದ್ರೆ ಅವ್ರನ್ನ ಸರಿ ಮಾಡಕ್ ಆಗಲ್ಲ ಅಂದ ಮೇಲೂ ಕೂಡ ಅವ್ರ ಮೇಲೆ ಯಾವುದೇ ವ್ಯಾಮೋಹ ಇಟ್ಕೊಳ್ಬಾರ್ದು, ಅವ್ರು ಕುಲನಾಶ ಮಾಡ್ತಾರೆ, ಯಾವತ್ತೂ ಒಳ್ಳೆ ಹೆಸರು ತಂದ್ಕೊಡಲ್ಲ ಅನ್ನೋದಕ್ಕೆ ಧೃತರಾಷ್ಟ್ರನೇ ಒಂದು ಉದಾಹರಣೆ. ಕೊನೆಗೆ ಧರ್ಮರಾಜನನ್ನ ಕರೀತಾರೆ. ಧರ್ಮರಾಜ ಬರ್ತಾನೆ, ಬಂದು ಎಲ್ಲಾ ಮೋಸ ಮಾಡಿ, ಮೋಸ ಅಂತಂದ್ರೆ ಅವನಿಗೆ ಪಗಡೆ ಆಟನೇ ಗೊತ್ತಿಲ್ಲ ಧರ್ಮರಾಜನ. ಅವನು ಹಂಗ ನನಗೆ ಗೊತ್ತಿಲ್ಲಲ್ಲ, ಹಂಗಾಗಿ ನಾನು ಯಾರು ಕರೆಯಲ್ಲ ಅಂತ ಸುಮ್ಮನೆ ಕ್ಷತ್ರಿಯರಾದವರು ಎಲ್ಲರೂ ಒಂದೊಂದು ಪ್ರತಿಜ್ಞೆ ಮಾಡಿದ್ರು. ಅದಕ್ಕೆ ಅವನು ಒಂದು ಪ್ರತಿಜ್ಞೆ ಮಾಡಿದ. ಹಾಗಾಗಿ ಕರೆದ. ಕರೆದಾಗ ಇವನು ಬಂದಾಗ ಎಲ್ಲವನ್ನು ಒಂದು ಸಾರಿ ಅಲ್ಲ, ಎರಡು ಸಾರಿ ತಾನು ಸರ್ವಸ್ವವನ್ನು ಕೂಡ ಕಳ್ಕೊಳ್ತಾನೆ. ಅವಾಗ ಕೃಷ್ಣ ಎಲ್ಲಿ ಹೋಗಿದ್ದ ಅಂತಂದ್ರೆ, ಅವನಿಗೆ ಕೃಷ್ಣ ಇನ್ನೇನು ಈ ಯಾವಾಗ ಈ ಶಿಶುಪಾಲನನ್ನ ಆಮೇಲೆ ಇವ್ರನ್ನೆಲ್ಲ ಸಂಹಾರ ಮಾಡಿದ, ಅದರಲ್ಲೂ ಇವನು ಯಾರು ಜರಾಸಂಧನನ್ನ ಕೃಷ್ಣ ಕೊಂದ ಭೀಮಸೇನನ ಮೂಲಕ ಅಂತ ಗೊತ್ತಾಯ್ತು. ಆಗ ಈ ಸಾಲ್ವರಾಜ ದ್ವಾರಕಾ ಪಟ್ಟಣದ ಮೇಲೆ ತಾನು ಆಕ್ರಮಣ ಮಾಡಿದ. ಯಾಕಂದ್ರೆ ಅಲ್ಲಿ ಕೃಷ್ಣ ಇಲ್ಲ ಅನ್ನೋ ವಿಷಯ ಕೇಳಿ. ಹಾಗಾಗಿ ಕೃಷ್ಣ ಏನು ಈ ಇಂದ್ರಪ್ರಸ್ಥದಿಂದ ಧರ್ಮರಾಜನ ರಾಜಸೂಯ ಯಾವಾಗ ಮುಗಿದ ಕೂಡಲೇನೆ ತಾನು ಏನೋ ಅರ್ಜೆಂಟಲ್ಲಿ ಹೋಗ್ಬಿಟ್ಟ ಇಲ್ಲಿಗೆ ದ್ವಾರಕಾ ಪಟ್ಟಣಕ್ಕೆ. ಯಾಕಂದ್ರೆ ಅಲ್ಲಿ ಆಕ್ರಮಣ ಮಾಡಿದ್ದಾನೆ ಸಾಲ್ವರಾಜ ಅಂತ ಹೇಳಿ. ಅದೇ ಸಮಯದಲ್ಲಿಯೇ ಇಲ್ಲಿ ದ್ರೌಪದಿಯ ವಸ್ತ್ರಾಪಹರಣ ಜೊತೆಗೆ ಅವ್ರನ್ನೆಲ್ಲ ಸಂಪೂರ್ಣವಾಗಿ ಒಂದು ಬಾರಿ ಅಲ್ಲ, ಒಂದು ಸಾರಿ ಎಲ್ಲವನ್ನ ಕಳ್ಕೊಳ್ತಾನೆ. ಪುನಃ ದ್ರೌಪದಿ ಭೀಷ್ಮಾಚಾರ್ಯರ ಬಳಿ, ಧೃತರಾಷ್ಟ್ರನ ಬಳಿ ಹೋಗಿ ಪುನಃ ತಾನು ಹೇಳಿ ಅದನ್ನು ವಾಪಸ್ ತಗೊಂಡ್ ಬರ್ತಾನೆ. ಮತ್ತೆ ಕರೀತಾರೆ. ಎರಡು ಸಾರಿ ಏನು ಇದ್ ಮಾಡ್ತಾನೆ ಯಾರು, ಧರ್ಮರಾಜ ಪಗಡೆ ಆಟ. ಪುನಃ ಎರಡನೇ ಸಾರಿಯೂ ಕೂಡ ಸರ್ವಸ್ವವನ್ನ ಕಳ್ಕೊಂಡು, ಅಂದ್ರೆ ಎಲ್ಲವನ್ನೂ ಅಡ ಇಡ್ತಾನೆ. ಆಗ್ಲೇನೆ ದ್ರೌಪದಿಯ ಮೇಲೆ ವಸ್ತ್ರಾಪಹರಣ ಆಗ್ತದೆ. ಆಗ ಕೃಷ್ಣ ಆ ಆ ದ್ರೌಪದಿಗೆ ತಾನು ಮಾನವನ ರಕ್ಷಣೆ ಮಾಡ್ತಾನೆ. ಕೊನೆಗೆ ಅವರೆಲ್ಲರೂ ವನವಾಸಕ್ಕೆ ಹೋಗ್ತಾರೆ. ಯಾರು? ಪಾಂಡವರು. ಆಗ ಕೃಷ್ಣ ಅವರು ವನವಾಸದಲ್ಲಿದ್ದಾಗ ಕಾಡಿನಲ್ಲಿ ಹೋಗಿ ಪುನಃ ಅವರನ್ನ ಭೇಟಿ ಮಾಡ್ತಾರೆ. 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ಅಂತ ಹೇಳಿ ಹೋಗ್ತಾರೆ. ಹಾಗೆ ಇದು ಇಲ್ಲಿಗೆ ಅಂದ್ರೆ ಅದು ಸಂಪೂರ್ಣ ವಿಸ್ತಾರವಾಗಿ ಅದು ಮಹಾಭಾರತದಲ್ಲಿ ಬರ್ತದೆ, ಭಾಗವತದಲ್ಲಿ ಇಷ್ಟೇ. ಆಯ್ತಾ? ನೋಡೋಣ ಮುಂದೆ ಮಹಾಭಾರತ ಹೇಳೋದಾದ್ರೆ ಅದರಲ್ಲೇ ನೋಡೋಣ ಅದ್ರ ಬಗ್ಗೆ ವಿಸ್ತಾರವಾಗಿ. ಮುಂದೆ ಕೃಷ್ಣನ ಕೆಲವೊಂದು ಘಟನೆಗಳು ಬರ್ತವೆ. ಆಮೇಲೆ ಉದ್ಧವ ಗೀತೆ ಅಂತ ಹೇಳಿ ಬರ್ತದೆ, ಕೃಷ್ಣನ ಉಪದೇಶ ಬರ್ತದೆ ಇನ್ನು ಮುಂದೆ. ಇಲ್ಲಿವರೆಗೂ ಕೃಷ್ಣನ ಕತೆ ಕೇಳಿದ್ರೆ ಭಗವದ್ಗೀತೆಯಲ್ಲಿ ಹೇಗೆ ಕೃಷ್ಣ ತಾನು ಉಪದೇಶ ಮಾಡಿದ್ದಾನೆ, ಹಾಗೆ ಬೇರೆ ಕಡೆಗೂ ತಾನು ಕೃಷ್ಣ ಉಪದೇಶ ಮಾಡಿದ್ದಾನೆ ಉದ್ಧವನಿಗೆ. ಆ ಉದ್ಧವನಿಗೆ ಮಾಡಿದ ಉಪದೇಶ ಅದನ್ನು ನಾವು ಮುಂದಿನ ತರಗತಿಯಲ್ಲಿ ನೋಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸೇಂದ್ರಿಯೈರ್ ಬುದ್ಧ್ಯಾತ್ಮನಾ ವಾ ಪ್ರಕೃತಿ ಸ್ವಭಾವ ನಾರಾಯಣಾಯೇತಿ ಸಮರ್ಪಯಾಮಿ. ನನ್ನೊಳಗೆ ಹರಿವಾಯು ಗುರುಗಳು ನಿಂತು ಏನು ಹೇಳಿಸಿದರು ಅಷ್ಟು ಹೇಳುವ ಸಾಮಾನ್ಯ ಪ್ರಯತ್ನ ಮಾಡಿದ್ದೇನೆ. ಏನೇ ಲೋಪದೋಷ ಇದ್ದರೂ ಅದು ನನ್ನ ತಪ್ಪಿನಿಂದ ಬಂದ ಸುಜ್ಞಾನವೆಲ್ಲವೂ ಭಗವಂತನದ್ದು ಅಂತ ಹೇಳ್ತಾ, ಇಲ್ಲಿಯವರೆಗೆ ಜೂಮ್ ಮತ್ತು ಯೂಟ್ಯೂಬ್ನಲ್ಲಿ ಭಾಗವಹಿಸಿದಂಥ ಎಲ್ಲ ಧ್ಯಾನಯೋಗಿ ಬಂಧುಗಳಿಗೆ ಅನಂತ ಕೋಟಿ ಕೃತಜ್ಞತೆಗಳು, ಧನ್ಯವಾದಗಳು. Thank you, thank you, thank you masters. ಎಲ್ಲರೂ ವಿಡಿಯೋ ಆನ್ ಮಾಡಿಕೊಳ್ಳಿ.